ಮೃತಪಟ್ಟವರು ತಂದೆ ಮತ್ತು ಮಗಳು ಆಗಿರಬೇಕೆಂದು ಸಂಶಯಲಾಗಿಸ್ತದೆ. ಅಂದ್ರೆ ತಂದೆ ಮಗಳು ಅಂತ ಹೇಳ್ತಾರೆ, ಆದ್ರೂ ಅದನ್ನ ಅನಾಥ ತಂದೆ ಮಗಳು ಅಂತ ಗೊತ್ತಾದ್ರೆ ಯಾವ ಊರು ಯಾವ ಕೇರಿ ಗೊತ್ತಾಗುದಿಲ್ಲ. ತಂದೆ ಮಗಳು ಎಂದು ಶಂಕಿಸಲಾಗಿತ್ತು. ಮತ್ತೆ ಅದನ್ನು ಮುಂದೆ ಹೇಳ್ತಾ ನೋಡಿ, ಅಂದು ಬೆಳಿಗ್ಗೆ 8:30 ಗಂಟೆ ಸುಮಾರು 35-40 ವರ್ಷದ ಅಪರಿಚಿತ ಗಂಡಸು ಹಾಗೂ 10-12 ವರ್ಷದ ಬಾಲಕಿಯ ಶವಗಳು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಪತ್ತೆಯಾಗಿದ್ದು, ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಈ ರಸೀದಿ ಕೊಡ್ತಾರಲ್ಲ ದೇವಸ್ಥಾನದಾಗ, ದೇಣಿಗೆ ಕೊಟ್ರೆ ಇಷ್ಟು ದೇಣಿಗೆ 10 ರೂಪಾಯಿ, 101 ರೂಪಾಯಿ, 111 ರೂಪಾಯಿ, 11 ರೂಪಾಯಿ ದೇಣಿಗೆ ಕೊಟ್ಕೊಳ್ಳಿ, ಇಸ್ಕೊಂಡು ಒಂದು ಸಹಿ ಮಾಡಿ ಕೊಟ್ಬಿಡ್ತಾರಲ್ಲ, ಆ ಥರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಮುಂದೆ ಪ್ರಕರಣ ದಾಖಲಿಸಿಕೊಳ್ಳಲಾಯಿತು. ಏನಾಯ್ತು ಮುಂದೆ? ರಂಗನಾಥ ಮಾತಾಡಿ, ರಂಗನಾಥ, ನಿಮ್ಮ ಮನೆ ಮಗಳು, ನಿಮಗೆ ಗೊತ್ತಿರುವಂತ ಅಪ್ಪ ಮಗಳು ಸತ್ತಿದ್ರೆ ಹಿಂಗೆ ಟೂಲ್ ಕಿಟ್ಟು, ಲೆಫ್ಟಿಸ್ಟ್ ಟೂಲ್ ಕಿಟ್ಟು ಮಾತಾಡ್ತಿದ್ರೇನ್ರಿ ನೀವು? ನಾಚಿಕೆ ಆಗ್ಬೇಕು. ಹೆಲ್ಮೆಟ್ ಹಾಕೊಂಡು ಹೋಗ್ರಿ, ಜನ ಉಗಿತಾರೆ, ಕ್ಯಾಕರ್ಸ್ ಉಗಿತಾರೆ ರಂಗನಾಥ್ ನಿಮಗೆ. ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಪವರ್ ಟಿವಿ ಥರ್ಡ್ ಕ್ಲಾಸ್ ಅವರೆಲ್ಲ ವಸೂಲಿ ಬಾಜಿ ಮಾಡ್ಕೊಂತಾನೆ, ಅದ್ರ ವಸೂಲಿ ಮಾಡೋದ್ರ ಸಲುವಾಗಿನೇ ಚಾನಲ್ ಇಟ್ಟಿದ್ದಾರೆ. ಇನ್ನೊಬ್ನವನು ಅಜಿತ್ ಜೈನ್ ಅಂತ ಹೇಳಿ ರಾತ್ರಿ ಹೊತ್ತೆಲ್ಲ ಕುಡಿದು ತಿಂದು ಎಲ್ಲೆಲ್ಲೋ ಚರಂಡಿ ಕೇರ ಯಾರೋ ಅಜಿತ್ ಮಂಗಕ್ಕನವರು ಚರಂಡಿಯಲ್ಲಿ ಬಿದ್ದು ಒಳ್ಳಾಡ್ತಾರೆ. ಅವ್ರಿಗೇನು ಕೇಳೋ ಅವಶ್ಯಕತೆ ಇಲ್ಲ. ಅದ್ರ ಸಲುವಾಗಿನೇ ಹುಟ್ಟಿದ್ದಾರೆ, ಅದ್ರ ಸಲುವಾಗಿನೇ ಟಿವಿ ಚಾನಲ್ ಬಂದು ಇವ್ರು ಏನೋ ಗುಲಾಮ್ರ ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ನಾನು ಮಾತಾಡಲ್ಲ. ನಿಮ್ಮನ್ನು ನಾವು ರಂಗನಾಥ್ ಅವರೇ ಒಬ್ಬ ಪ್ರಜ್ಞಾವಂತಿಕೆ ಇರುವರು ಅಂತ ನಂಬ್ಕೊಂಡಿದ್ವಿ ನಾವು. ಇವೆಲ್ಲ ಏನ್ರಿ ಇವು? ಕೇಳ್ಬೇಕಲ್ಲ ನೀವು. ಪಬ್ಲಿಕ್ ರೀ ಇವರು ಸತ್ತಂತವ್ರು. ರಂಗನಾಥ್, ನಿಮ್ ಟಿವಿ ಚಾನಲ್ ಹೆಸರಿಟ್ಕೊಂಡಿದ್ದೀರಿ ನೀವು, ಟೂಲ್ ಕಿಟ್ ಅಂತೆ, ಟೂಲ್ ಕಿಟ್ಟು. ಇನ್ನೂ ಒಂದಿದೆ, ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಅವಾಗ ಬಂದಿದ್ದು. ಯಾಕೆ ಗೌರಿ ಲಂಕೇಶ್ ಅವರ ಹತ್ಯೆ ಆಯಿತು ಅದು ಕೂಡ ಗೊತ್ತಿದೆ. ಇದರಲ್ಲಿ ಬರೀತಾರೆ, ವರದಿಯಾಗುತ್ತೆ, ಮೈಸೂರಿನಿಂದ ಬಂದಂತಹ 17 ವರ್ಷದ ಬಾಲಕಿಯನ್ನ ಅಲ್ಲಿರ್ತಕ್ಕಂತಹ ಪ್ರಭಾವಿಗಳ ಮಕ್ಕಳು ಅತ್ಯಾಚಾರ ಮಾಡ್ತಾರೆ. 17 ವರ್ಷದ ಮೈಸೂರಿನಿಂದ ಬಂದಂತಹ ಬಾಲಕಿಯನ್ನ ಅವಾಗ ಪ್ರಭಾವಿಗಳ ಮಕ್ಕಳು ಎಂದು ಹೇಳಿ ಪೊಲೀಸರು ರಾಜಿ ಮಾಡಿ ಕಳಿಸಿರುತ್ತಾರೆ. ಯಾರಿಲ್ವಾ ಇದರಲ್ಲಿ? ನಿಮ್ಮ ಮಕ್ಕಳು, ನಿಮ್ಮ ಮನೆ ಹೆಣ್ಮಕ್ಳು, ನಿಮ್ಮ ಹೆಂಡತಿ, ನಿಮ್ಮ ರಿಲೇಷನ್ನು, ನಿಮ್ಮ ಫ್ರೆಂಡ್ಸು ಇದ್ರೆ ಟೂಲ್ ಕಿಟ್ಟು, ಮಹಿಳಾ ಆಯೋಗದ ಅಧ್ಯಕ್ಷರು, ಲೆಫ್ಟಿಸ್ಟು, ರೈಟಿಸ್ಟು, ಪಬ್ಲಿಕ್ ಅವರು, ಜನಸಾಮಾನ್ಯರು ಸತ್ತಂತವರು. ಅದ್ರ ಸಲುವಾಗಿ ಮಹಿಳಾ ಆಯೋಗದವರು ಕೇಳಿದ್ದಾರೆ, ಏನು ತಪ್ಪಿದೆ? ನಾವು ಟೀಕೆ ಮಾಡಿದ್ವಿ. ಯಾವಾಗ? ಖುಷಿ ಪ್ರಕರಣದಲ್ಲಿ, ರಾಮನಗರ ಖುಷಿ ಪ್ರಕರಣದಲ್ಲಿ ನಾವು ಟೀಕೆ, ಆರೋಗ್ಯಕರವಾದಂಥ ಟೀಕೆ ಮಾಡಿದ್ವಿ.
ಯಾವಾಗ ನ್ಯಾಯ ಸಿಗೋದಿಲ್ಲ ಟೀಕೆ ಮಾಡ್ತೀವಿ. ಆದ್ರೆ ಈ ಏನೋ ಧರ್ಮೋದ್ಯಮಿ ಇದ್ದಾನೆ, ಮಂಜುನಾಥ ಸ್ವಾಮಿಯನ್ನೇ ನಂಬುವುದಿಲ್ಲ. ಮಂಜುನಾಥ ಸ್ವಾಮಿಯನ್ನ ಬರೇ ನಿಮ್ಮಂಥವ್ರಿಗೆ ಎಲುಬು ಬಿಸಾಕಿ, ಮೂಳೆ ಬಿಸಾಕಿ, ನಿಮಗೆ ಬಿಸ್ಕೆಟ್ ಬಿಸಾಕಿ ಬೊಗಳ್ಸಾಕ್ ಹಚ್ಚಿದಾನಲ್ಲ, ಅವನ ವಕ್ತಾರರಾಗಿ ಮಾತಾಡ್ತಾ ಇದ್ರಲ್ಲ, ನಿಮ್ಮಂತಹ ಪ್ರಜ್ಞೆ ಇರುವಂತವ್ರು ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕಿತ್ತು ಮಿಸ್ಟರ್ ರಂಗನಾಥ್. ಏನಂತ ತಿಳ್ಕೊಂಡಿದ್ರಿ ನೀವೇನ್? ಏನ್ ಮುಂಚೆ ಅನ್ಕೊಂಡಿದ್ರು ನೀವೇನ್ ಬ್ರಹ್ಮಾಂಡ ಜ್ಞಾನಿ, ನೀವು ಹೇಳಿದ್ದೆಲ್ಲ ನಿಜ, ಆ ತರ ಮಾತಾಡ್ತೀರಿ ನೀವು. ಯಾವಾಗ ನೀವು ಚಿಪ್ಪಿನ ಸ್ಟೋರಿ ಹೇಳಿದ್ರಿ, ಯಾವಾಗ ಗೊತ್ತಾಯ್ತು ನಿಮ್ಮ ಬಂಡವಾಳ? ಈಗ ಸಂಪೂರ್ಣವಾಗಿ ನಿಮ್ಮ ಬಂಡವಾಳ ಬಟ್ಟ ಬಯಲಾಗಿದೆ. ಉತ್ತರ ಕೊಡ್ರಿ ಇದಕ್ಕೆ. ಅಪ್ಪ ಮಗಳು ಸಾವು, ಅಪ್ಪ ಮಗಳು ಅನಾಥ, ಅಪ್ಪ ಮಗಳು ಅಂತ ಹೇಳ್ತಾರೆ. ಯಾವ ಊರು ಯಾವ ಕೇರಿ ಹ್ಞೂ ಹೇಳೋದೇ ಇಲ್ಲ. ಕೊಡ್ರಿ ಉತ್ತರ ರಂಗನಾಥ್, ಮಿಸ್ಟರ್ ರಂಗನಾಥ್, ನಿಮ್ ಟಿವಿ ಚಾನಲ್ ಅಲ್ಲಿ ನಾಚಿಕೆ ಆಗ್ಬೇಕು. ಅದಕ್ಕೆ ಹೇಳ್ತಾನೆ, ಪಬ್ಲಿಕ್ ಅಲ್ಲಿ ಓಡಾಡಿದ್ರೆ ಕ್ಯಾಕರ್ಸ್ ಉಗಿತಾರೆ ನಿಮಗೆ. ಹೆಲ್ಮೆಟ್ ಚಿಪ್ ಹಾಕೊಂಡು ಓಡಾಡಿದ್ರೆ ನೀವು ಇನ್ಮೇಲೆ ತಲೆಗೆ. ನಾನ್ಸೆನ್ಸ್. ಟಿವಿ ಚಾನಲ್ ಇದೆ, ಕೋಟಿ ಕಟ್ಟಲೆ ಬರ್ತದೆ ಅಂತ ಹೇಳಿ ಬಾಯಿ ಬಂದಾಗ ಬೈತೀರಾ ನೀವು ಕಾಮನ್ ಪಬ್ಲಿಕ್ಕಿಗೆ. ಕಾಮನ್ ಪಬ್ಲಿಕ್ ಒಂದು ನ್ಯಾಯ ಕೇಳ್ತಾ ಇದ್ದಾರೆ. ಮಹಿಳಾ ಇಡೀ ಇವತ್ತು ರಾಜ್ಯದ ದೇಶದ ಪ್ರತಿಯೊಬ್ಬರು ನ್ಯಾಯ ಕೇಳ್ತಾ ಇದ್ದಾರೆ. ಟೂಲ್ ಕಿಟ್ ಅಂತೆ. ಬ್ಲಾಸ್ಟ್ ಆಯ್ತಲ್ರಿ, ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆಯ್ತಲ್ಲ, ಯಾಕೆ? ನಿಜವಾದ ಟೆರರಿಸ್ಟ್ ಅನ್ನು ಹಿಡಿಯಕ್ಕಾಗ್ತಿಲ್ಲ. ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವರನ್ನೇ ಟೆರರಿಸ್ಟ್ ಅಂತ ಮಾಡ್ತಾ ಇದ್ದಾರೆ. ಸಮೀರ್ ಏನು ವಿಡಿಯೋ ಮಾಡಿದ ಪ್ರತಿಯೊಂದು ಅಕ್ಷರಶಃ ನಿಜ. ಅವನನ್ನ ಟೆರರಿಸ್ಟ್ ಅಂತ ನೀವು ಪ್ರೊಜೆಕ್ಟ್ ಮಾಡ್ತೀರಿ. ನಿಜವಾದ ಟೆರರಿಸ್ಟ್ ಅನ್ನು ಹುಡುಕ್ತಾ ಇಲ್ಲ. ನಿಜವಾದ ಟೆರರಿಸ್ಟ್ಗೆ ಜೈಲಲ್ಲಿ ಬಿರಿಯಾನಿ ಕೊಡ್ತಾ ಇದ್ದೀರಿ, ಮೊಬೈಲ್ ಕೊಡ್ತಾ ಇದ್ದೀರಿ. ಪರಪ್ಪನ ಅಗ್ರಹಾರದಲ್ಲಿ ನೋಡಿಲ್ವಾ ಮೊನ್ನೆ? ರಿಸಾರ್ಟ್ ಫೆಸಿಲಿಟಿ ಕೊಡ್ತಾ ಇದ್ದೀರಿ. ಯಾರು ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ತನಿಖೆ, ಅವ್ರಿಗೆ ಅರೆಸ್ಟು, ಅವರು ಟೆರರಿಸ್ಟು, ಅವರು ದೇಶದ್ರೋಹಿಗಳು, ಅವ್ರಿಗೆ ಫಾರಿನ್ ಫಂಡು. ಎಲ್ಲಿದೆ ಇದರಲ್ಲಿ ಫಾರಿನ್ ಫಂಡ್ ಮಿಸ್ಟರ್ ರಂಗನಾಥ್? ಯಾವುದೋ ಎಡಪಂಥೀಯ ಸಂಚು, ಬಾ ಹಿಡ್ಕೊಬರ್ರಿ ಬಾ, ಉದುರ್ಸ್ತಾ ಇದೆ ನೋಡಿ ಫಾರಿನ್ ಫಂಡ್. ಯಾವ ಫಾರಿನ್ ಫಂಡ್ ಅಂದ್ರೆ ಉದುರ್ತಾ ಇದೆ, ಬನ್ನಿ. ನಾಚಿಕೆ ಆಗ್ಬೇಕು ನಿಮಗೆಲ್ಲರಿಗೂ. ನಿಮ್ಮನೆಯವ್ರಿಗೆ ಯಾರಿಗೂ ಆಗಿಲ್ವಲ್ಲ? ಚಿಪ್ಪಲ್ಲಿ ಬರ್ತಾ ಇದೆಯಲ್ಲ, ಚಿಪ್ಪಲ್ಲಿ ನೋಟು, ನೋಟಲ್ಲಿ ಚಿಪ್ಪಲ್ಲ ನೀವು ಹೇಳಿದ್ದು. ಪಾಪ ಸುಖ ಸುಮ್ಮನೆ ನೀವು ಬೈತಾರೆ ಚಿಪ್ ರಂಗನಾಥ್ ಅಂತ ಅನ್ಬಾರ್ದಂಗೆ. ನೀವು ಹೇಳಿದ್ದು ನೋಟಲ್ಲಿ ಚಿಪ್ಪಲ್ಲ, ಚಿಪ್ಪಲ್ಲಿ ನೋಟು ತಗೊಂಡವ್ರು ನೀವು, ಚಿಪ್ ಒಳಗಡೆ ನೋಟ್ ಇಟ್ಕೊಂಡು ತಗೊಂಡವ್ರು. ಹಿಡ್ಕೊ ಬರ್ರಿ, ಇದರಲ್ಲಿ ಐತೆ ಫಾರಿನ್ ಫಂಡ್ ಅಂತೆ. ಫಾರಿನ್ ಫಂಡು ಬಾಯಿ ಬಂದಂಗೆ ಮಾತಾಡ್ಸೋದು. ಯಾಕೆ ನಾವು ಸುಮ್ಮನೆ ಇದ್ದೀವಿ? ನಾವು ಸುಖ ಸುಮ್ಮನೆ. ಕೆಲವೊಬ್ರು ಹೇಳ್ತಾರೆ, ನೀವು ಯಾಕೆ SITಗೆ ಬೈತಿಲ್ಲ, SITಗೆ ಯಾಕೆ ಟೀಕೆ ಮಾಡ್ತಾ ಇಲ್ಲ, ಅವ್ರಿಗೆ ಯಾಕೆ ಬೈತಾ ಇಲ್ಲ? ನೋಡಿ, ಬೈಯೋದ್ರಿಂದ ಮಾವಿನಕಾಯಿ ಮಾವಿನ ಹಣ್ಣಾಗಲ್ಲ, ಹಣ್ಣು ಉದ್ರಲ್ಲ, ಗಿಡದಿಂತ ಹಣ್ಣು ಉದ್ರಲ್ಲ.
ನಾವು ಇದು ಉದ್ದೇಶ ಬರೀ ಬೈಯೋದು, ಇದು ಯಾವುದು ಬಿಗ್ ಬಾಸ್ ಥರ ಅವ್ರು ಹಂಗಂದ್ರು ಹಿಂಗಂದ್ರು ಎಂಟರ್ಟೈನ್ಮೆಂಟ್ ನಾವು ಕೊಡ್ತಾ ಇಲ್ಲ ಪಬ್ಲಿಕ್ಕಿಗೆ, ಅಥವಾ ಇಲೆಕ್ಷನ್ ಕ್ಯಾಂಪೇನ್ ನಡೆಸ್ತಾ ಇಲ್ಲ. ನೀವು ನಮ್ಮನ್ನು ನಂಬಿ ನಮಗೆ ಓಟ್ ಹಾಕಿ ನಾವು ಹಿಂಗೆ ಮಾತಾಡ್ತೀವಿ, ನಾವು ಹಿಂಗಿದೀವಿ, ನಾವು ಹಂಗಿದೀವಿ ಅಂತ ಹೇಳಿ. ಇಲ್ಲಿ ಏನು ಅಕ್ರಮಗಳು ನಡೆದಿದೆ ಅದನ್ನು ನಾವು ಇಡೀ ಸೌಜನ್ಯ ಹೋರಾಟಗಾರರು ಸರ್ಕಾರದ ಗಮನಕ್ಕೆ, SIT ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅಧಿಕೃತವಾಗಿ ಅದನ್ನ ಹೇಳಬೇಕಾಗಿದ್ದು, ರಿವೀಲ್ ಮಾಡಬೇಕಾಗಿರೋದು, ಚಾರ್ಜ್ ಶೀಟ್ ಫೈಲ್ ಮಾಡಬೇಕಾಗಿರೋದು SITನೇ. ಕನ್ಕ್ಲೂಷನ್ ಇದಕ್ಕೇನಾದರೂ ಒಂದು ಲಾಜಿಕಲ್ ಎಂಡ್ ಬರ್ಬೇಕಂತ ಹೇಳಿದ್ರೆ ಅದು ತನಿಖೆ ಮುಖಾಂತರ, ಅದು ಪೊಲೀಸರು ಇರ್ಬೋದು, SIT ಅಂದ್ರೂ ಕೂಡ ಇದು police part of a police organisation, ಅದು CID ಇರ್ಬೋದು ಅಥವಾ ಒನ್ಸ್ ಅಗೇನ್ CBI ಇರ್ಬೋದು, ಅದು ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಯಾರಾದರೂ ಆಗಲಿ, ಹಿಂದೆ CID ಆಗಲಿ CBI ಆಗಲಿ ಯಾರು ತನಿಖೆನೇ ಮಾಡಿಲ್ಲ. ನಾನು ಒಂದು ತುಂಬಾ ಲಾಜಿಕ್ ಆದಂತಹ ಪ್ರಶ್ನೆಯನ್ನ ಎಲ್ಲಾ ಪ್ರಜ್ಞಾವಂತರಿಗೆ ಕೇಳ್ತಾ ಇದ್ದೀನಪ್ಪ. ಇವ್ರು ನಮಗೆ ಟೀಕೆ ಮಾಡ್ತಾರಲ್ಲ, ಸಾಕ್ಷಿ ಎಲ್ಲಿದೆ, ಸಾಕ್ಷಿ ಇದ್ರೆ ಹುಡುಕೊಡಿ ಹುಡುಕೊಡಿ. ಅರೆ, ಸಾಕ್ಷಿಯನ್ನ ಅಧಿಕೃತವಾಗಿ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಕೊಡಬೇಕಾಗಿದ್ದಂಥದ್ದು ಇನ್ವೆಸ್ಟಿಗೇಷನ್ ಏಜೆನ್ಸಿ, ಅದು ಪೊಲೀಸ್. ಈಗ ಹಂತದಲ್ಲಿ ಅದು SIT. ಇವರು ಯಾವತ್ತಿಗೂ ಕೂಡ ಈ ಪ್ರಭಾವಿ ಧರ್ಮೋದ್ಯಮಿಗಳು ಅವರ ರಾಜಕೀಯ ಬಲವನ್ನ, ತೋಳುಬಲವನ್ನ, ಹಣಬಲವನ್ನ ಬಳಸಿ ತನಿಖೆ ಆಗೋದಕ್ಕೆ ಬಿಡಲಿಲ್ಲ. CID ಅಂತ ಹೇಳ್ತೀರಿ ನೀವು ಸೌಜನ್ಯ ಕೇಸ್ನಲ್ಲಿ ಎಷ್ಟು ದಿನ ಮಾಡಿದ್ರ ಆ ರುದ್ರಮುನಿ? ಓನ್ಲಿ 18 ಡೇಸ್. ತೆಗೆದು ನೋಡಿ. ಅಂತ ರುದ್ರಮುನಿ ಇಟ್ಕೊಂಡು ಟಿವಿನಲ್ಲಿ 18 ದಿನದಲ್ಲಿ ಬರೀ 4 ದಿನ ತನಿಖೆ ಮಾಡಿದವನಿಗೆ ಇಡೀ ದಿನ ಕುತ್ಕೊಂಡು ಪುಂಗಿ ಊದಿಸ್ತಿದ್ದಾರೆ. ರುದ್ರಮುನಿ ಮಾಡಿದ only for 4 days, total period 18 days. CBIದವ್ರು ಎಲ್ಲಿ ತನಿಖೆ ಮಾಡಿದ್ರು? CID ಕೊಟ್ಟಂತ ವರದಿನೇ ಕನ್ನಡದಲ್ಲಿ ಇದ್ದಿದ್ದು ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡಿ ಹೋಗ್ಬಿಟ್ರು. ಪದ್ಮಲತಾ ಕೇಸ್ನಲ್ಲಿ CID ತನಿಖೆ ಆಯಿತು, ಏನು ತನಿಖೆ ಮಾಡಲೇ ಇಲ್ಲ. ಆಗಿಂದಾಗೆ 4-5 ದಿನದಲ್ಲಿ ಕ್ಲೋಸ್. ವೇದವಲ್ಲಿ ಪ್ರಕರಣದಲ್ಲಿ ನೋ ತನಿಖೆ. ಸಾಕ್ಷಿ ಹೆಂಗೆ ಸಿಗಬೇಕು ಸ್ವಾಮಿ? ಈಗ 3 ತಿಂಗಳ ನಂತರ ಮಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಆಯ್ತು, ನಮ್ಮ ಮೇಲೆ ಅವರು ಆರೋಪ ಮಾಡ್ತಾರೆ, ನಾವು ಫೇಸ್ ಮಾಡ್ಬೇಕದನ್ನು. ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ, ನಾನು ಸ್ವಂತ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ನನಗೇನೋ ಅಂದ್ಬಿಟ್ರು, ಏನೋ ಆಗ್ಬಿಟ್ಟು ಅದಕ್ಕೆ ನಿಲ್ಲಿಸ್ಬಿಡಿ, ಹ್ಞೂ ಹ್ಞೂ ಅಲ್ಲ, ನಮ್ಗೆ ಬೈತೀರಾ ಬೈರಿ. ನಾನು ಗಿರೀಶ್ ಮಟ್ಟಣ್ಣವರು ಇನ್ನೂ 10 ಎನ್ಕ್ವೈರಿ ಫೇಸ್ ಮಾಡ್ತೀನಿ, ನಾನು 10 ಎನ್ಕ್ವೈರಿ ಫೇಸ್ ಮಾಡ್ತೀನಿ. ಆದ್ರೆ ಟ್ರೂತ್ ರಿವೀಲ್ ಆಗಬೇಕು. ಆರೋಪಿಗಳ ಯಾರಿದ್ದಾರೆ ಕಂಡು ಹಿಡಿದು ಅವರಿಗೆ ಶಿಕ್ಷೆ ಆಗಬೇಕು. ಅದ್ರ ಸಲುವಾಗಿ ನಾವು ಸುಮ್ಮನೆ ಇದೀವಿ, ತಾಳ್ಮೆಯಿಂದ ಇದೀವಿ ನಾವು. ನೀವು ಹೇಳ್ದಂಗೆ ದಿನ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ BP ಮಾತ್ರೆ ತಗೊಂಡಂಗೆ SITಗೆ ಬೈಯೋದು, ಸರ್ಕಾರಕ್ಕೆ ಬೈಯೋದು, ಅವ್ರಿಗೆ ಬೈಯೋದು, ಬೈದ್ರೆ ಏನು ಪ್ರಯೋಜನ ಆಗಲ್ಲ.
ತನಿಖೆಯನ್ನ ಮಾಡಿ ಸಬ್ಮಿಟ್ ಮಾಡಬೇಕಾಗಿರುವುದು ಅಧಿಕೃತವಾಗಿ SITನೇ. ಹಿಂಗಾಗಿ let us wait, ಒಂದು ವರದಿ ಅಂತ ಕೊಡ್ತೀನಿ ಅಂತ ಹೇಳಿದರೆ let us wait for their report. SIT report ಅನ್ನ ತಾಳ್ಮೆಯಿಂದ ನಾವು ಕಾಯ್ತಾ ಇದ್ದೀವಿ. ಅದರಲ್ಲಿ ಅನಗತ್ಯವಾಗಿ ನಮಗೆ ಹರಾಸ್ಮೆಂಟ್ ಮಾಡೋದು, ಅರೆಸ್ಟ್ ಮಾಡೋದು ಮಾಡಿದರೆ ಖಂಡಿತ ಬಾಲನಂತಹ ಸ್ಟ್ರಾಂಗ್ ಅಡ್ವೊಕೇಟ್ಸ್ ಇದ್ದಾರೆ, ನಮಗೂ ಕೂಡ ಒಳ್ಳೆ ಟೀಮ್ ಇದೆ, ಇನ್ನು ಸುಮಾರು ಜನ ಇದ್ದಾರೆ. ದೆಹಲಿಯಲ್ಲಿ ಒಂದು ಟೀಮ್ ಇದೆ, ಬೆಂಗಳೂರಿನಲ್ಲಿ ಕೂಡ ಒಳ್ಳೊಳ್ಳೆ ಅಡ್ವೊಕೇಟ್ಸ್ ಇದ್ದಾರೆ, ಧನಂಜಯ್ ಸರ್ ಅಂತ ಅಡ್ವೊಕೇಟ್ ಇದ್ದಾರೆ, ಒಳ್ಳೆ ಒಂದು ಟೀಮ್ ಇದೆ. ಈ ಹಿಂದೆ ಮಾಡಿದಂಥ ಪ್ರಕರಣದಲ್ಲಿ ಅಮಾಯಕ ಸಂತೋಷ್ ರಾವ್ನ ಸೇರಿದಂಗೆ ನಮ್ಮನ್ನು ಸೇರ್ಸಕ್ ಹೋದ್ರೆ ನಾವು ಸುಮ್ಮನೆ ಇರಲ್ಲ. SIT ಅಧಿಕಾರಿಗಳು, ಕೆಳ ಹಂತದ ಅಧಿಕಾರಿಗಳು ಏನಾದರೂ ತಪ್ಪು ಮಾಡಿದ್ರೆ ಅದ್ರ ಕೋರ್ಟಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ, ಅದಕ್ಕೆ ಆದಂಥ ಪ್ಲಾಟ್ಫಾರ್ಮ್ ಇದೆ. ಹಂಗಂತ ಹೇಳಿ ದಿನ ನಮಗೆ ಬೈಯಕ್ಕಾಗೋದಿಲ್ಲ, ಅದನ್ನು ಬಯಸ್ಬೇಡಿ ದಯವಿಟ್ಟು. ಯಾರು ನಾವು ಬೈಬೇಕು SITಗೆ? ಯಾಕೆ ಬೈಬೇಕು? ಕಾರಣ ಇದ್ರೆ will question it in the court. ಇವತ್ತು ಅದನ್ನು ಮಾಡಿದ್ದೇವೆ. ಇನ್ನೇನಾದರೂ ತೊಂದರೆ ಮಾಡಿದ್ರೆ ಆ ಅಪ್ರೋಪ್ರಿಯೇಟ್ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಕ್ವಶನ್ ಮಾಡ್ತೇವೆ. ಅದರ ಅರ್ಥ it is not ಸೌಜನ್ಯ ಹೋರಾಟಗಾರರು ವರ್ಸಸ್ SIT ಅಲ್ಲ, ಸೌಜನ್ಯ ಹೋರಾಟಗಾರರು ವರ್ಸಸ್ ಅತ್ಯಾಚಾರಿಗಳು, not versus SIT. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಇದು ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು ಎಂಡ್ ಅಂತ ಬರ್ಬೇಕಲ್ಲ, ಒಂದು ಕನ್ಕ್ಲೂಸಿವ್ ಪ್ರೂಫ್ ಇಲ್ಲ ಅಂತ ಇವರೇ ಹೇಳ್ತಾರೆ. ಇವ್ರು SIT ನಿಲ್ಸೋದು ಇವರೇ, ಸಾಕ್ಷಿ ಎಲ್ಲಿದೆ ಕೊಡಿ ಅಂತ ಹೇಳಿದ್ರು. ಅಲ್ಲ ಸ್ವಾಮಿ, ಸಾಕ್ಷಿಯನ್ನ ಹುಡುಕಿ ತೆಗೆಯೋದು ಒಬ್ಬ ಪೊಲೀಸರ ಕೆಲಸ ರೀ. ಅದು ನಮ್ಮ ಹತ್ರ ಇದ್ದಿದ್ದನ್ನ ಪೊಲೀಸರು ಕೊಡ್ಬೋದಷ್ಟೇ, ಅದು ನಾವು ಕೊಟ್ಟಿದ್ದು ಚಾರ್ಜ್ ಶೀಟ್ ಆಗೋದಿಲ್ಲ. ಅದು ಅರ್ಥ ಮಾಡ್ಕೋಬೇಕೆಲ್ಲರೂ. ಹಿಂಗಾಗಿ ತಾಳ್ಮೆಯಿಂದ ನಾವು ಯಾವತ್ತಿಗೂ ಕೂಡ ಇದನ್ನು ನಿಲ್ಲಿಸ್ಬಿಡ್ಬೇಕು. ಅದನ್ನು ದೂರು ಅರ್ಜಿ ಇವರು ಹೇಳ್ತಾರೆ, ವಸೂಲಿ ಬೆಲೆಗಳಂತ ದಲಾಲರು ಹೇಳ್ತಾರಲ್ಲ, ಯಾರು ಕೂಡ ನಾವು ವಾಪಸ್ ತಕ್ಕೊಂಡಿಲ್ಲ. ನಮ್ಮ ಉದ್ದೇಶ ಈ ಏನು ಅನೇಕ ಸೌಜನ್ಯ ಪ್ರಕರಣ ಇರ್ಬೋದು, ನಾಳೆ ಸೌಜನ್ಯ ಪ್ರಕರಣದ ಕೂಡ ಎವಿಡೆನ್ಸ್ ಸಿಗ್ಬೋದು ರೀ, who knows. ಹಿಂಗಾಗಿ ತಾಳ್ಮೆಯಿಂದ ಇನ್ನೂ ಹೇಳೋದು ಸಾಕಷ್ಟಿದೆ, ಮಾತಾಡೋದು ಸಾಕಷ್ಟಿದೆ. ಇವತ್ತು ಕೋರ್ಟ್ ನಿಂತರ ಆ ನಂತರ ಇವ್ರೇನು ಹೇಳ್ತಾ ಇದ್ದಾರಲ್ಲ, ಷಡ್ಯಂತ್ರ ಷಡ್ಯಂತ್ರ, ಈ ಷಡ್ಯಂತ್ರ ಅನ್ನೋದು 5 ದಶಕಗಳಿಂದ ಷಡ್ಯಂತ್ರ ಮಾಡಿದ ಅದೇ ಗುರಾಣಿಯನ್ನ ಹಿಡ್ಕೊಂಡು ಬಂದಿದ್ದಾರೆ. ಇವತ್ತಿನ ನ್ಯಾಯಾಲಯದ ತೀರ್ಪಿನ ಅತ್ಯಂತ ಪ್ರಮುಖ ಅಂಶ ಅಂತ ಹೇಳಿದ್ರೆ, ನಮಗೇನು ಮಾನ್ಯತೆ ಕೊಟ್ಟಿದ್ದಾರಲ್ಲ ಅದರಲ್ಲಿ ಬಹಳ ಕ್ಲಿಯರ್ ಆಗಿದೆ, ಯಾವುದೇ ಷಡ್ಯಂತ್ರ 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 ಅನ್ನೋದೇ ಇಲ್ಲ. ಹಿಂಗಾಗಿ ನಮಗೆ ರಿಲೀಫ್ ಇದೆ. ಅಕಸ್ಮಾತ್ ಷಡ್ಯಂತ್ರ ಅನ್ನೋದೇನಾದರೂ SIT ಅವರು ಪ್ರೂವ್ ಮಾಡಿದ್ರೆ ಹೇಳ್ತಿದ್ರು, ರಿಲೀಫ್ ಯಾಕೆ ಕೊಡ್ತಿದ್ರು ರೀ? 5 ದಶಕದಿಂದ ಅದೇ ಷಡ್ಯಂತ್ರ ಷಡ್ಯಂತ್ರ. ದೇವ್ ಎಲ್ಲಿದೆ ರೀ ಹುಡುಕ್ರಿ ಇದರಲ್ಲಿ ಅವ್ರು ಹಾಕಿದ ಅಬ್ಜೆಕ್ಷನ್ 36 ಪೇಜ್ನಲ್ಲಿ ಎಲ್ಲಿದೆ ಷಡ್ಯಂತ್ರ?
ಇವತ್ತು ಅದು ಪ್ರೂವ್ ಆಗಿದೆ, ಯಾವುದೇ ಷಡ್ಯಂತ್ರ ಇಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ, ಕ್ಲಿಯರ್ ಆಗಿ, ಕ್ರಿಸ್ಟಲ್ ಕ್ಲಿಯರ್ ಆಗಿ ಗೊತ್ತಾಗಿದೆ, ಯಾವುದೇ ಷಡ್ಯಂತ್ರ ಇಲ್ಲ. ಹಿಂಗಾಗಿ ಅವ್ರು ಹೇಳಿದ್ರು, ಬೇರೆ ಬೇರೆ ತನಿಖೆಗಳನ್ನು ಇಂಡಿಪೆಂಡೆಂಟ್ ನಮಗೆ ನಾವು ಕಂಡ್ಕೊಂಡಿದ್ದೀವಿ, ತನಿಖೆ ಮಾಡ್ತಾ ಇದ್ದೀವಿ. ಎಸ್, ಅದ್ರ ಸಲುವಾಗಿ ನಮ್ದು ಯಾವುದೇ ಅಬ್ಜೆಕ್ಷನ್ ಇಲ್ಲ. ನಾನು ಎಲ್ರಿಗೂ ಹೇಳೋದಿಷ್ಟೇ ನೋಡಿ, ನಿರಂತರವಾದಂಥ ಹೋರಾಟಗಳು ನಡೀತಾ ಇದೆ. ಇವತ್ತು ಬೇರೆ ಬೇರೆ ಸಂಘಟನೆಗಳು, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ, ಕೊಂದವರು ಯಾರು ಅಂತೇಳಿ ಮಹಿಳಾ ಸಂಘಟನೆದವರು ಬಂದಿದ್ದಾರೆ. ಧರ್ಮಸ್ಥಳ ದೌರ್ಜನ್ಯ ವಿರೋಧಕ್ಕೆ ನಮ್ಮ ನವೀನ್ ಅವರು ಇರ್ಬೋದು, ಹರೀಶ್ ಭೈರಪ್ಪನವರು, ಒಂದು ದೊಡ್ಡ ಏನು ಪ್ರಗತಿಪರರು, ಚಿಂತಕರು, ಫ್ರೀಡಮ್ ಪಾರ್ಕ್ನಲ್ಲಿ, ಬರೀ ಫ್ರೀಡಮ್ ಪಾರ್ಕ್ನಲ್ಲಿ ಅಲ್ಲ, ಅದಾದ ನಂತರ ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನು, ಸಭೆಗಳನ್ನು ಮಾಡಿದರು. ದಲಿತ ಸಂಘಟನೆಗಳಿದೆ, ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ ಇಲ್ಲಿ ಎಷ್ಟೊಂದು ಅನಾಚಾರಗಳಾಗಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದಕ್ಕೆ ಒಂದು ಲಾಜಿಕಲ್ ಎಂಡ್ ಬರಬೇಕು. ಹೀಗಾಗಿ ನಾವೆಲ್ಲರೂ ಕೂಡ ತಾಳ್ಮೆಯಿಂದ ನಮ್ಮ ನಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸೋಣ, ಸರ್ಕಾರದ ಮುಂದೆ ತರುವಂತ ಪ್ರಯತ್ನ ಆಗಬೇಕು. ತಾಳ್ಮೆಯಿಂದ ಈ ಏನು ಒಂದು ಹೋರಾಟ ಇದೆ ಇದನ್ನ ಮುಂದೆ ನಡೆಸ್ಕೊಂಡಂತ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು 13 ವರ್ಷದಿಂದ ಅನುಭವಿಸಿದಂಥ ಅವಮಾನ ಇಲ್ಲ, ಅಷ್ಟಾದ್ರೂ ಕೂಡ ಗಟ್ಟಿಯಾಗಿ ಬಂಡೆಗಲ್ಲಂತೆ ನಿಂತಿದ್ದಾರೆ. ಎಲ್ಲ ಈ ಒಂದಿಷ್ಟು ಹುಳುಗಳು ಅವರು ನಮ್ಮನ್ನ ಒಗ್ಗಟ್ಟನ್ನ ಮುರಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಒಗ್ಗಟ್ಟು ಮುರಿಯೋದು ಅವರ ಕನಸಿನಲ್ಲಿಯೂ ಕೂಡ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಜೇನುಗೂಡಿನಂತೆ ಒಗ್ಗಟ್ಟಾಗಿದ್ದೀವಿ. ನಾವು ಜೇನುಗೂಡಿನಂತೆ ಒಗ್ಗಟ್ಟಾಗಿದ್ದೀವಿ. ಯಾವ ಕಾರಣಕ್ಕೂ ಕೂಡ ಹೋರಾಟಗಾರನ ನೀವು ಒಗ್ಗಟ್ಟು ಮುರಿಯೋದಕ್ಕೆ ಆಗೋದಿಲ್ಲ. ಇವ್ರ ಕಡೆ ಅಂತ ಕೆಲವು ಬಹಳಷ್ಟು ಜನ ನನಗೆ ಫೋನ್ ಮಾಡಿಸ್ತಾರೆ, ಬಂದು ಭೇಟಿ ಆಗ್ತಾರೆ, ಮನೆಗೆ ಬರ್ತಾರೆ, ಅಯ್ಯೋ ಸುಮ್ಮನೆ ಆಗ್ಬಿಡಿ, ಭಾಳ ಪವರ್ಫುಲ್ ಇದ್ದಾರೆ. ನಾನು ಅವ್ರಿಗೆಲ್ಲ ಕೇಳೋದಿಷ್ಟೇ, ಪವರ್ಫುಲ್ ಆದರೆ ನಮ್ಮನ್ನ ಯಾಕ್ರಿ ಕಾಂಪ್ರಮೈಸ್ ಕರಿತೀರಿ? ಹೆದರ್ದವ್ರು ಯಾರು? ಭೀತಿ ಇರೋದು ಯಾರಿಗೆ? SIT ಅಂತ ಭೀತಿ ಇರೋದು ಯಾರಿಗೆ? ಅದೇ ಹೇಳ್ತೀನಿ, ನಿಮ್ಮ ಜೊತೆಗೆ ಈ ಧರ್ಮೋದ್ಯಮಿಗಳ ಜೊತೆಗೆ ದೊಡ್ಡ ದೊಡ್ಡ ರಾಜಕಾರಣಿಗಳಿರ್ಬೋದು, ಸಾವಿರಾರು ಕೋಟಿ ರೂಪಾಯಿಗಳಿರ್ಬೋದು, ಬಲಾಢ್ಯರಿರ್ಬೋದು, VIPಗಳಿರ್ಬೋದು. ನಮ್ಮ ಜೊತೆಗೆ ಜನಸಾಮಾನ್ಯರಿದ್ದಾರೆ. ನಮ್ಮೆಲ್ಲರ ಮೇಲೆ ಸೌಜನ್ಯ ಅನ್ನುವಂಥ ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ. ನ್ಯಾಯ ಸಿಗುತ್ತೆ. ತಾಳ್ಮೆಯಿಂದ ಒಂದು SIT ತನಿಖೆ ಮುಂದುವರೆದು ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ ಅನ್ನುವ ನಂಬಿಕೆ ನನಗಿದೆ. ಈ ಮಾತಿ ಕೆಲವೊಂದು ಜನ ನಮಗೆ ಟೀಕೆ ಮಾಡ್ತಾರೆ, ನೀವು ಯಾಕೆ SITನ ವಹಿಸ್ಕೋತೀರಿ ಅಂತೇಳಿ. ಇರಲಿ, ಎಲ್ಲದಕ್ಕೂ ಕೂಡ ರಿಸಲ್ಟ್ ಬಂದಾಗಲೇ ಗೊತ್ತಾಗುತ್ತೆ. ನಂಬಿಕೆ ಇಟ್ಕೊಂಡು ಮುಂದೆ ಹೋಗ್ಬೇಕು ನಾವು. ಏನಾದರೂ ಒಂದು ಹೆಜ್ಜೆ ಇಡಬೇಕಾದ್ರೂ ಕೂಡ ರಸ್ತೆಯಲ್ಲಿ ನಾವು ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿಬಿಡ್ತದೆ, ಬೈಕ್ ತೊಗೊಂಡು ಹೋದರೆ ಆಕ್ಸಿಡೆಂಟ್ ಆಗಿಬಿಡ್ತದೆ, ಫ್ಲೈಟಲ್ಲಿ ಹೋದರೆ ಕ್ರ್ಯಾಶ್ ಆಗಿಬಿಡ್ತದೆ, ಸತ್ಬಿಟ್ರೆ ನಾವು ಹೋಗೋದೇ ಬಿಡಲ್ವಾ? ನಂಬಿಕೆ ಇರಬೇಕು. ನಂಬಿಕೆ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ತಮ್ಮೆಲ್ಲರ ಒಂದು ಸಹಕಾರ ಇರಲಿ, ಆದಷ್ಟು ಬೇಗ ನ್ಯಾಯ ಸಿಗಲಿ. ನ್ಯಾಯದ ಹಂಬಲದೊಂದಿಗೆ ಇವತ್ತಿನ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಆನಂತರ ಈ ವಿಡಿಯೋ ಇದೆ, ಇದಕ್ಕೆ ಯಾವುದೇ ಅಪ್ಲೈ ಆಗೋದಿಲ್ಲ, ಏನು ಕಾಪಿರೈಟ್ಸ್ ಅಪ್ಲೈ ಆಗೋದಿಲ್ಲ. ಯಾರು ಬೇಕಾದರೂ ಕೂಡ ಇದನ್ನು ಪ್ರಸಾರ ಮಾಡ್ಬೋದು. ಯಾಕೆ ನಾನು ಇಷ್ಟು ದಿನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದರೆ, ನಂದು ಇನ್ಸ್ಟಾಗ್ರಾಮ್ನು ಕೂಡ ರಿಪೋರ್ಟ್ ಮಾಡಿ, ನಾವು ಮಹೇಶ್ ಶೆಟ್ಟಿ ತಿಮರೋಡಿಯವರು, ಜಯಂತ್ ಅವರು, ಆನಂತರ ಸಮೀರ್ ಅವರು ಇದ್ದಂಥ ಎಲ್ಲ ಫೋಟೋಗಳನ್ನು ಚೈಲ್ಡ್ ಅಬ್ಯೂಸ್ಮೆಂಟ್ ಅಂತ ಹಾಕಿ ರಿಪೋರ್ಟ್ ಮಾಡಿ ನಾನು ಲೈವ್ ಮಾಡ್ದಂಗೆ ಮಾಡಿದ್ದಾರೆ. ಲೈವ್ ಮಾಡಬಾರ್ದು. ಫೇಸ್ಬುಕ್ನು ಕೂಡ ರಿಪೋರ್ಟ್ ಮಾಡಿ ಬಂದ್ ಮಾಡಿದ್ದಾರೆ. ಹೀಗಾಗಿ ನಾನು ಇವತ್ತು ಈ ಯೂಟ್ಯೂಬ್ನಲ್ಲಿ ಲೈವ್ ಬಂದಿದ್ದೀನಿ. ಯಾರಾದರೂ ಕೂಡ ಇದನ್ನು ಪ್ರಸಾರ ಮಾಡಬಹುದು, ಯಾವುದೇ ಕಾಪಿರೈಟ್ಸ್ ಅನ್ವಯ ಆಗೋದಿಲ್ಲ. ಆನಂತರ ಸತ್ಯವನ್ನು ಪ್ರಸಾರ ಮಾಡ್ತಕ್ಕಂತಹ ಎಲ್ಲ ಯೂಟ್ಯೂಬ್ಗಳನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಸುಳ್ಳು ಜೊಳ್ಳು ಮೇಲ್ನೋಟಕ್ಕೆ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಇವರು ಮಾರಿಕೊಂಡಂಥವ್ರು ಅಂತ. ದಯವಿಟ್ಟು ಅಂಥವ್ರಿಗೆ ದುಡ್ಡು ಹಾಕಿ, ನಿಮ್ಮ ಡಾಟಾ ಕರೆನ್ಸಿ ಹಾಕಿ ಅದನ್ನು ನೋಡಿ ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸತ್ಯದ ವರದಿಗಳೇನಿದೆ ಇವತ್ತು ನಿಜವಾಗ್ಲೂ ಕೂಡ ಯೂಟ್ಯೂಬ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ನಿಜವಾದ ಸಂವಿಧಾನದ ನಾಲ್ಕನೆಯ ಅಂಗ, ನಾಲ್ಕನೆಯ ಸಂಸ್ಥೆಯಾಗಿ, ವಾಚ್ಡಾಗ್ ಆಗಿ ಕೆಲಸ ಮಾಡ್ತಾ ಇರೋದು ಈ ಎಲ್ಲ ಯೂಟ್ಯೂಬ್ಗಳು. ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡಿ, ನಿಜವಾದ ಪತ್ರಿಕೋದ್ಯಮಕ್ಕೆ ಹೆಚ್ಚಿನ ಬಲ ಕೊಡಿ, ಹೆಚ್ಚಿನ ಬೆಂಬಲ ಕೊಡಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. Justice for Soujanya. ನಮಸ್ತೆ.